ನವರಾತ್ರಿಯನ್ನ ನಾವು ಯಾಕೆ ಆಚರಿಸ್ತೀವಿ? ಅದರಲ್ಲೂ ಈ ನವರಾತ್ರಿಯ ಸಂಭ್ರಮವನ್ನ, ನವರಾತ್ರಿಯ ವ್ರತವನ್ನ ನಾವು 9 ದಿನಗಳ ಕಾಲವೇ ಯಾಕೆ ಆಚರಿಸೋದು? ಬೇರೆ ಹಬ್ಬಗಳ ತರ ಒಂದು ಇಲ್ಲ 2-3 ದಿನಗಳಲ್ಲಿ ಈ ಹಬ್ಬವನ್ನ ಮಾಡಿ ಮುಗಿಸ್ಬಿಡ್ಬೋದಲ್ಲ ಅಂತ ನೀವು ಕೇಳೋದಾದ್ರೆ ಅದಕ್ಕೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನವರಾತ್ರಿ ಹಬ್ಬವನ್ನ ನಾವು ಯಾಕೆ ಮಾಡ್ತೀವಿ ಅನ್ನೋದನ್ನ ನೋಡೋಣ. mahishasur ಅನ್ನುವಂತಹ ರಾಕ್ಷಸ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾನೆ. ಆ ತಪಸ್ಸಿಗೆ ಒಲಿದ ಬ್ರಹ್ಮದೇವ ಏನು ವರಬೇಕು ಅಂತ ಮಹಿಷಾಸುರನನ್ನ ಕೇಳಿದಾಗ mahishasur ತಾನು ಅಮರನಾಗಬೇಕು, ಅಮರತ್ವವನ್ನ ನನಗೆ ಕರುಣಿಸು ಅಂತ ಕೇಳ್ತಾನೆ. ಆಗ ಬ್ರಹ್ಮದೇವ ಹೇಳ್ತಾನೆ, ಈ ಸೃಷ್ಟಿಯಲ್ಲಿ ಹುಟ್ಟಿದ ಮೇಲೆ ಸಾವು ಖಚಿತವಾಗಿದೆ. ಸೃಷ್ಟಿಯಲ್ಲಿ ಹುಟ್ಟಿದ ಎಲ್ಲರೂ ಒಂದು ದಿನ ಸಾಯಲೇಬೇಕು. ಹಾಗಾಗಿ ಅಮರನಾಗುವಂತಹ ವರವನ್ನ ನಾನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ, ನೀನು ನಿನ್ನ ಸಂಹಾರ ಯಾರಿಂದ ಆಗಬೇಕು ಅನ್ನೋ ವರವನ್ನ ಕೇಳು, ಅವರಿಂದಲೇ ನಿನ್ನ ಸಂಹಾರವಾಗುತ್ತೆ ಅಂತ ಹೇಳ್ತಾನೆ. ಆಗ mahishasur ತುಂಬಾನೇ ಯೋಚನೆ ಮಾಡಿ, ಒಂದು ಹೆಣ್ಣಿನಿಂದ ನನ್ನ ಸಂಹಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಈ ಪ್ರಪಂಚದಲ್ಲೇ ಅತ್ಯಂತ ಶಕ್ತಿಶಾಲಿಯಾದವನು, ನನ್ನನ್ನ ಸೋಲಿಸೋದಕ್ಕೆ ಈ ಪ್ರಪಂಚದಲ್ಲಿ ಯಾವ ಪುರುಷರೂ ಇಲ್ಲ, ಹಾಗಿರುವಾಗ ಒಂದು ಹೆಣ್ಣಿನಿಂದ ನನಗೆ ಹೇಗೆ ಸಾವು ಸಂಭವಿಸುತ್ತೆ, ಒಂದು ಹೆಣ್ಣಿನಿಂದ ನನ್ನನ್ನು ಕೊಲ್ಲಲು ಸಾಧ್ಯವೇ ಇಲ್ಲ ಅನ್ನೋ ಅಹಂಕಾರದಿಂದ ನನ್ನ ಸಾವು ಒಂದು ಹೆಣ್ಣಿನಿಂದ ಆಗಬೇಕು ಅನ್ನೋ ವರವನ್ನ ಬ್ರಹ್ಮನಲ್ಲಿ ಕೇಳ್ತಾನೆ. ಆಗ ಬ್ರಹ್ಮದೇವನು ಕೂಡ ಇದಕ್ಕೆ ಒಪ್ಪಿ ಒಂದು ಹೆಣ್ಣಿನಿಂದಲೇ ನಿನ್ನ ಸಾವಾಗುತ್ತೆ ಅನ್ನೋ ವರವನ್ನ ಕೊಡ್ತಾನೆ. ಅಂದಿನಿಂದ mahishasur ಈ ಪ್ರಪಂಚದಲ್ಲಿ ನನ್ನನ್ನ ಕೊಲ್ಲೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅನ್ನೋ ಅಹಂಕಾರದಿಂದ ಮೂರು ಲೋಕಗಳಲ್ಲಿಯೂ ತನ್ನ ಅಟ್ಟಹಾಸವನ್ನ ಮೆರೀಲಿಕ್ಕೆ ಶುರು ಮಾಡ್ತಾನೆ. ಹಿಂದೆ ಮಹಿಷಾಸುರನ ತಂದೆ ರಂಭ ಮತ್ತು ದೇವತೆಗಳ ನಡುವೆ ಯುದ್ಧ ನಡೆದಾಗ ರಂಭ ಸೋತು ಸಾವನ್ನಪ್ಪಿರ್ತಾನೆ. ತನ್ನ ತಂದೆಯ ಸಾವಿನ ಸೇಡನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರ ಸ್ವರ್ಗದಲ್ಲಿ ದೇವತೆಗಳೊಂದಿಗೆ ಯುದ್ಧ ಮಾಡಿ ಸ್ವರ್ಗವನ್ನ ವಶಪಡಿಸ್ಕೊಳ್ತಾನೆ ಹಾಗೂ ದೇವತೆಗಳನ್ನ ಸ್ವರ್ಗದಿಂದ ಓಡಿಸ್ತಾನೆ. ಇದರಿಂದ ಹೆದರಿದ ಎಲ್ಲಾ ದೇವತೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನಲ್ಲಿ ಹೋಗಿ ಬೇಡಿಕೊಳ್ತಾರೆ. ಆಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಈ ಮೂರೂ ಜನರ ಶಕ್ತಿಯನ್ನ ಪಾರ್ವತಿಗೆ ಕೊಟ್ಟು ಪಾರ್ವತಿಯನ್ನ ದುರ್ಗಾದೇವಿಯನ್ನಾಗಿ ಮಾಡ್ತಾರೆ. ಹೀಗೆ ಸೃಷ್ಟಿಯಾದ ದುರ್ಗಾದೇವಿಗೆ ಎಲ್ಲಾ ದೇವತೆಗಳು ಅವರವರ ಆಯುಧಗಳನ್ನ ಕೊಟ್ಟು ದುರ್ಗಾದೇವಿಗೆ ಇನ್ನೂ ಶಕ್ತಿ ಹೆಚ್ಚಾಗಲು ಸಹಾಯ ಮಾಡ್ತಾರೆ.
ಈಶ್ವರ ತನ್ನ ತ್ರಿಶೂಲವನ್ನ ಕೊಡ್ತಾನೆ, ಹಾಗೆ ವಿಷ್ಣು ತನ್ನ ಸುದರ್ಶನ ಚಕ್ರ ಮತ್ತು ಶಂಖವನ್ನ ಕೊಡ್ತಾನೆ, ಹಾಗೆ ಬ್ರಹ್ಮದೇವ ತನ್ನ ಕಮಲವನ್ನ, ವಾಯುದೇವ ಬಿಲ್ಲು ಬಾಣಗಳನ್ನ, ಅಗ್ನಿದೇವ ಶೂಲವನ್ನ, ವರುಣ ಪಾಶವನ್ನ, ಇಂದ್ರದೇವ ವಜ್ರಾಯುಧವನ್ನ, ಕುಬೇರನಿಂದ ಅಂಕುಶ, ಹೀಗೆ ಹಲವಾರು ದೇವತೆಗಳಿಂದ ಗಂಟೆ, ರಕ್ಷಾಕವಚ, ಧ್ವಜ, ದಿವ್ಯಾಭರಣಗಳು, ಮಾಲೆಗಳು, ವಸ್ತ್ರಗಳನ್ನು ಸಹ ಕೊಡಲಾಗಿದೆ. ಹೀಗೆ ತ್ರಿಮೂರ್ತಿಗಳ ಶಕ್ತಿ ಹಾಗೂ ಎಲ್ಲ ದೇವತೆಗಳ ಆಯುಧಗಳ ಶಕ್ತಿಯನ್ನು ಸೇರಿಕೊಂಡ ದುರ್ಗೆಯ ರೂಪವನ್ನ ನೋಡೋದಕ್ಕೆ ಭಯಂಕರವಾಗಿತ್ತಂತೆ. ಈ ಭಯಂಕರ ರೂಪ ಎಲ್ಲ ಅಸುರರನ್ನು ಭಯಪಡಿಸುವಂತಿತ್ತಂತೆ. ದುರ್ಗೆಯ ಗರ್ಜನೆ ಮೂರು ಲೋಕವನ್ನು ನಡುಗಿಸುವಂತಿತ್ತಂತೆ. ಹೀಗೆ durgadevi ಮತ್ತು ಮಹಿಷಾಸುರನ ನಡುವೆ ಯುದ್ಧ ಶುರುವಾಗುತ್ತೆ. Mahishasura ಕೂಡ ಮಹಾಶಕ್ತಿವಂತ ಹಾಗೆ ಬುದ್ಧಿವಂತ. ದುರ್ಗಾದೇವಿಯನ್ನ ಯಾಮಾರಿಸೋದಕ್ಕೆ ಹಲವಾರು ರೂಪಗಳಲ್ಲಿ ಕಾಣಿಸಿಕೊಳ್ತಾನೆ. ಎಮ್ಮೆ, ಸಿಂಹ, ಆನೆ, ಹಾವು, ಖಡ್ಗ ಹಿಡಿದ ಮನುಷ್ಯ, ಹೀಗೆ ಹಲವಾರು ರೂಪಗಳನ್ನ ತಾಳಿ ದೇವಿಯನ್ನ ಯಾಮಾರಿಸೋದಕ್ಕೆ ನೋಡ್ತಾನೆ. ಕೊನೆಯದಾಗಿ ಮತ್ತೆ ಮಹಿಷಾಸುರನ ರೂಪದಲ್ಲಿ ಬಂದಾಗ ದೇವಿಯು ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನ ಚುಚ್ಚಿ ಅವನ ಕುತ್ತಿಗೆಯನ್ನ ಕತ್ತರಿಸ್ತಾಳೆ. ಅಪಾರ ಶಕ್ತಿ ಹೊಂದಿರುವ ದುರ್ಗಾದೇವಿಯು ಕೂಡ 9 ದಿನಗಳು ಹಾಗೂ 9 ರಾತ್ರಿಗಳ ಕಾಲ ಮಹಿಷಾಸುರನೊಂದಿಗೆ ಯುದ್ಧ ಮಾಡಬೇಕಾಗಿ ಬಂದಿತ್ತು. ಅಷ್ಟು ಶಕ್ತಿವಂತನಾಗಿದ್ದ mahishasura. ಇಂತಹ ರಾಕ್ಷಸನಿಂದ ಸೃಷ್ಟಿಯನ್ನ ಕಾಪಾಡಿದ್ದಕ್ಕೋಸ್ಕರ ದೇವಿಗೆ ಕೃತಜ್ಞತೆಯನ್ನ ಸಲ್ಲಿಸೋದಕ್ಕೆ ಆ 9 ದಿನಗಳ ಕಾಲ ದೇವಿಯ 9 ರೂಪಗಳನ್ನ ಪೂಜಿಸಿ ದೇವಿಯನ್ನ ಸಂತೋಷಪಡಿಸುವ ಪ್ರಯತ್ನವೇ ನವರಾತ್ರಿಯ ಸಂಭ್ರಮವಾಗಿದೆ. ಹೀಗೆ ಈ 9 ದಿನಗಳ ಕಾಲ ನವರಾತ್ರಿಯ ವ್ರತವನ್ನ ಆಚರಿಸಿ ಶ್ರದ್ಧಾ ಭಕ್ತಿಯಿಂದ 9 ದೇವಿಯರನ್ನ ಪೂಜಿಸಿದರೆ ಅವರ ಸಂಕಲ್ಪಗಳು ಸಿದ್ಧಿಯಾಗಿ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ರಾಮಾಯಣದಲ್ಲಿ ರಾಮನು ಕೂಡ ಈ 9 ದಿನದ ನವರಾತ್ರಿಯ ವ್ರತವನ್ನ ಆಚರಿಸಿ ದಶಮಿಯ ದಿನ ರಾವಣನೊಂದಿಗೆ ಯುದ್ಧ ಮಾಡಿ ರಾವಣನನ್ನ ಸೋಲಿಸ್ತಾನೆ. ಹೀಗೆ ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ತಮ್ಮೆಲ್ಲ ಶಸ್ತ್ರಾಸ್ತ್ರಗಳನ್ನ ಬನ್ನಿ ಮರಕ್ಕೆ ಕಟ್ಟಿರ್ತಾರೆ. ನವರಾತ್ರಿಯ ವಿಜಯದಶಮಿಯ ದಿನದಂದು ಅಜ್ಞಾತವಾಸ ಮುಗಿದಿದ್ರಿಂದ ಆ ದಿನ ಬನ್ನಿ ಮರದಿಂದ ಶಸ್ತ್ರಾಸ್ತ್ರಗಳನ್ನ ಕೆಳಗಿಳಿಸಿ ಪೂಜೆಯನ್ನ ಮಾಡಲಾಗುತ್ತೆ. ಹೀಗೆ ನವರಾತ್ರಿಯಲ್ಲಿ ಮಾಡಿರುವಂತಹ ಈ ಪೂಜೆಯೇ ರಾಮನ ಹಾಗೂ ಪಾಂಡವರ ವಿಜಯಕ್ಕೆ ಕಾರಣವಾಗುತ್ತೆ ಅಂತ ನಂಬಲಾಗಿದೆ.
ಹೀಗೆ 9 ದಿನಗಳ ಕಾಲ ಕಠಿಣ ಯುದ್ಧವನ್ನ ಮಾಡಿ ಸೃಷ್ಟಿಯನ್ನ ಕಾಪಾಡಿದ್ದಕ್ಕೆ ಕೃತಜ್ಞತೆಯನ್ನ ತೋರಿಸೋದಕ್ಕೋಸ್ಕರ ತಾಯಿಯ ತವರಾದ ಭೂಮಿಗೆ ಅವಳನ್ನ ಕರೆಸಿ 9 ದಿನಗಳ ಕಾಲವು ಅವಳ ವ್ರತವನ್ನ ಮಾಡಿ ವಿಜಯದಶಮಿಯ ದಿನ ದುರ್ಗೆಯ ವಿಜಯವನ್ನ ಅವಳೊಂದಿಗೆ ಸಂಭ್ರಮಿಸಿ ನಂತರ ಭೂಲೋಕದಿಂದ ಅವಳನ್ನ ಕೈಲಾಸಕ್ಕೆ ಹಿಂದಿರುಗಿಸಲಾಗುತ್ತೆ. ಕೇಳಿದ್ರಲ್ಲ ನವರಾತ್ರಿಯ ಆಚರಣೆಯ ಹಿಂದಿನ ಮಹತ್ವವನ್ನ. ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವರ್ಷದ ನವರಾತ್ರಿ ನಮಗೆಲ್ಲರಿಗೂ ಶುಭ ಫಲಗಳನ್ನು ಕೊಡಲಿ ಅಂತ ಹೇಳ್ತಾ ನಾನು Ashwini Vaidya ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.